ಯೋಜನೆಯಾದ ಜಿಮ್ ಬಂಡವಾಳವಾಯಿ ಹೂಡಿಕೆದಾರರ ಸಮಾವೇಶ ಎರಡ್ ಸಾವಿರದ ಇಪ್ಪತ್ತೈದರನ್ನ ಸದರಿ ಕಂಪನಿಯು ರು ಐವತ್ನಾಲ್ಕು ಸಾವಿರ ಕೋಟಿ ಹೂಡಿಕೆಗೆ ಘನ ಸರ್ಕಾರವು ಅನುಮೋದಿಸಿದ್ದ ವಿಷಯಕ್ಕೆ ಸಂಬಂಧಿಸಿದ್ರು. ಸದರಿ ಕಾರ್ಖಾನೆಯನ್ನು ಆದಷ್ಟು ಬೇಗ ಸ್ಥಾಪಿಸಬೇಕು ಎಂದು ಮನವಿ. ದಯಾಳುಗಳಾದ ತಮ್ಮ ಆಹ್ವಾನಿಗೆ ತರಬಯಸುವುದೇನು ಅಂದ್ರೆ, ಕೊಪ್ಪಳ ಜಿಲ್ಲೆಯು ಹಿಂದುಳಿದ ಜಿಲ್ಲೆಯಾಗಿದ್ದು ಈಗ ತಾನೇ ಔದ್ಯೋಗೀಕರಣದತ್ತ ದಾಪುಗಾಲಿಡುತ್ತಿದೆ ಹಾಗೂ ಇದರಿಂದ ಜಿಲ್ಲೆಯು ಅಭಿವೃದ್ಧಿಯಾಗುತ್ತಿರುವುದು ಕಂಡುಬರುತ್ತಿದೆ. ಅದೇ ರೀತಿ ಇಂತಹ ಕಾರ್ಖಾನೆಗಳು ನಮ್ಮ ಜಿಲ್ಲೆಗೆ ಬರುವುದರಿಂದ ವಾಣಿಜ್ಯ ಉದ್ಯಮಗಳ ವಹಿವಾಟು, ನಿರುದ್ಯೋಗಿಗಳಿಗೆ ಉದ್ಯೋಗ, ಶಾಲಾ ಕಾಲೇಜುಗಳ ಅಭಿವೃದ್ಧಿ, ಸುತ್ತಮುತ್ತಲಿನ ಹಳ್ಳಿಗಳಲ್ಲಿ ಆರ್ಥಿಕವಾಗಿ ಮತ್ತು ಶೈಕ್ಷಣಿಕ ಬೆಳವಣಿಗೆ ಆಗುವುದರಲ್ಲಿ ಸಂದೇಹವೇ ಇಲ್ಲ. ಈಗಾಗಲೇ ಭಟ್ಟ ಸಮೂಹದ ಅಂಗ ಸಂಸ್ಥೆಯಾಗಿರುವ ಎಂಎಸ್ಪಿಎಲ್ ಲಿಮಿಟೆಡ್ ಕಂಪನಿಯು ನೂರ ಇಪ್ಪತ್ತು ಎಂಟಿಪಿಎ ಐರನ್ ಓರ್ ಬೆನಿಫಿಕೇಶನ್ ಮತ್ತು ಪೆಲೆಟೇಷನ್ ಅನ್ನು ಸದರಿ ಕೊಪ್ಪಳ ಜಿಲ್ಲೆಯಲ್ಲಿ ತಯಾರಿಸುತ್ತಿದ್ದು, ಅಗತ್ಯವಿರುವ ಮಾಲಿನ್ಯ ನಿಯಂತ್ರಣ ಉಪಕರಣಗಳನ್ನು ಅಳವಡಿಸುತ್ತಿದ್ದು, ಹೊಸ ತಾಂತ್ರಿಕತೆಯಿಂದ ಈ ಕಾರ್ಖಾನೆಯಿಂದ ಧೂಳು ಮತ್ತು ಪರಿಸರ ಮಾಲಿನ್ಯ ಹತೋಟಿಯಲ್ಲಿ ಇರುತ್ತದೆ. ಇದಲ್ಲದೆ ಎಂಎಸ್ಪಿಎಲ್ ಸಂಸ್ಥೆಯು ಬಹಳಷ್ಟು ಜನೋಪಯೋಗಿ ಕಾರ್ಯಕ್ರಮಗಳನ್ನು ತಮ್ಮ ಕಂಪನಿಯ ಸಿಎಸ್ಆರ್ ಇಲಾಖೆಯ ಮುಖಾಂತರ ಫಲಾನುಭವಿಗಳಿಗೆ ತಲುಪುವಂತೆ ಮಾಡುತ್ತಿದ್ದು, ವಿಶೇಷವಾಗಿ ಈ ಕೆಳಕಾಣಿಸಿದ್ದ ಕಂಪನಿ ಹಮ್ಮಿಕೊಂಡಿರುವ ಕಾರ್ಯಕ್ರಮಗಳು ಜನರ ಮೆಚ್ಚುಗೆಯನ್ನ ಪಡೆದಿದೆ.
ಬೋಡಾಟ ಸ್ಟೀಲ್ ಕಂಪನಿಯಿಂದ ಇವತ್ತೇನು ಆರೋಪ ಮಾಡ್ತಾ ಇದ್ದಾರೆ, ಇವತ್ತು ಆ, ಹೊಗೆ ಬರ್ತಾ ಇದೆ, ಇದರಿಂದ ಸಾಕಷ್ಟು ಸಾಂಕ್ರಾಮಿಕ ರೋಗಗಳು ಅವು ಇವು ಅಂತ ಹೇಳ್ತಿದ್ದಾರೆ. ಅದಕ್ಕೂ ನಾವು ಜನರ ಪರವಾಗಿ ಒಂದು ಪ್ರಶ್ನೆ ಕೇಳ್ತೀವಿ. ಇವತ್ತು ಅದನ್ನ ನಿಯಂತ್ರಣ ಮಾಡ್ತಕ್ಕಂಥ ಸಂಸ್ಥೆಗಳು ಇವತ್ತು ಬಹಳಷ್ಟು ಇದಾವೆ. ಅಂತ ಹೊಗೆಗಳನ್ನ ನಿಯಂತ್ರಣ ಮಾಡ್ತಕ್ಕಂಥವು ಬಹಳಷ್ಟು ಇದಾವೆ. ಕೊಪ್ಪಳ ಜಿಲ್ಲೆಯಲ್ಲಿ ಟೋಟಲ್ ಆಗಿ ಎರಡ್ನೂರ ಎರಡು ಕಾರ್ಖಾನೆಗಳದಾವು. ಆ ಎರಡ್ನೂರ ಎರಡು ಕಾರ್ಖಾನೆಗಳನ್ನು ಹೊರತುಪಡಿಸಿ ಬೋಡಾಟ ಸ್ಟೀಲ್ ಕಂಪನಿಯ ಹೊಗೆ ಮಾತ್ರ ಇವತ್ತು ಇಲ್ಲಿ ಕಾಣ್ತಾ ಇದೆ ಅನ್ನೋದು ನಮಗೆ ದುರುದ್ದೇಶ ಕಾಣ್ತಾ ಇದೆ. ಹಾಗಾಗಿ ಇವತ್ತು ಇವತ್ತು ನಮ್ಮ ಬೋಡಾಟ ಸ್ಟೀಲ್ ಕಂಪನಿ ಏನಿದೆ ಇವತ್ತು ವಿಜ್ಞ ವೈಜ್ಞಾನಿಕವಾಗಿ ಇವತ್ತು ಅಂತ ಹೊಗೆಗಳನ್ನ ನಿಯಂತ್ರಣ ಮಾಡ್ತಕ್ಕಂಥ ಆ, ವ್ಯವಸ್ಥೆಯನ್ನ ಇವತ್ತು ಬೋಡಾಟ ಸ್ಟೀಲ್ ಕಂಪನಿ ಮಾಡ್ತದೆ, ಮಾಡಬೇಕು ಕೂಡ. ಹಾಗಾಗಿ ಜನರ ಪರವಾಗಿ ಇವತ್ತು ಬೋಡಾಟ ಕಂಪನಿ ನಿಂತಿದೆ. ಇವತ್ತು ಅವರು ತಮ್ಮ ವರ್ಷ ಒಂದು ಒಂದು ವರ್ಷದಲ್ಲಿ ಬಹಳಷ್ಟು ಜನರ ಸಲುವಾಗಿ ಬಹಳಷ್ಟು ಕೆಲಸಗಳನ್ನು ಮಾಡಿದ್ದಾರೆ, ಬಹಳಷ್ಟು ಮೂಲ ಸೌಕರ್ಯಗಳನ್ನು ಒದಗಿಸಿಕೊಟ್ಟಾರೆ ಅಂತ ನಾವು ಎಲ್ಲಾ ರೀತಿಯಿಂದ ಬಲ್ಲ ಮೂಲಗಳಿಂದ ನಾವು ತಿಳ್ಕೊ ತಿಳ್ಕೊಂಡಿದ್ವಿ. ಹಾಗಾಗಿ ಬೋಡಾಟ ಸ್ಟೀಲ್ ಕಂಪನಿ ಸ್ಥಾಪನೆಗೆ ನಾವು ಯಾವುದೇ ರೀತಿಯ ತಕರಾರು ಬೇಡ. ಇವತ್ತೇನು ಸಿ ಎಂ ಅವರು ಆ, ಮೊನ್ನೆ ನಿಯೋಗ ಹೋಗಿತ್ತು, ನಿನ್ನೆ ಎಲ್ಲ ಪ್ರ- ರಾಜಕಾರಣಿಗಳು ಎಲ್ಲರೂ ಹೋಗಿ ನಿಯೋಗ ಹೋಗಿ ಇದು ಬೇಡ ಅಂತ ಹೇಳಿದ್ರು. ಮತ್ತೆ ಇವತ್ತು ಅದೇ ಸರ್ಕಾರ ಇವತ್ತು ಒಪ್ಪಿಗೆ ಕೊಟ್ಬಿಟ್ಟು ಇವತ್ತು ಬೇಡ ಅಂತ ಹೇಳೋದ್ರಲ್ಲಿ ಯಾವ ನ್ಯಾಯ ಇದೆ ಅನ್ನೋದು ನಮಗೆ ಪ್ರಶ್ನೆ ಆಗಿದೆ. ಇವತ್ತು ಕಾರ್ಖಾನೆ ಸ್ಥಾಪನೆ ಮಾಡ್ಲಿಕ್ಕಿಂತ ಪೂರ್ವದಲ್ಲಿ ಎಲ್ಲಾ ಇಲಾಖೆಯ ಇವತ್ತು ಮಾಲಿನ್ಯ ನಿಯಂತ್ರಣ, ಪರಿಸರ ಮಾಲಿನ್ಯ ನಿಯಂತ್ರಣ ಕಾಯ್ದೆಯ ಅಡಿಯಲ್ಲಿ ಇವತ್ತು ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ಎಲ್ಲ ರೀತಿಯಿಂದ ತಮಿ ಸಮೀಕ್ಷೆ ಮಾಡಿ, ಪರಿಶೀಲನೆ ಮಾಡಿ ಈ ಒಂದು ಕಾರ್ಖಾನೆ ಸ್ಥಾಪನೆ ಆಗ್ಬೇಕಾದ್ರೆ ಇಲ್ಲಿ ಏನೇನಾಗ್ತವೆ ಏನೇನಿಲ್ಲ ಅಂತ ಎಲ್ಲ ರೀತಿಯಿಂದ ಆಗುಹೋಗುಗಳನ್ನು ನೋಡ್ಕೊಂಡು ಇವತ್ತು ಪರವಾನಗಿ ಕೊಟ್ಟಿರ್ತ. ಅದನ್ನು ಹೊರತುಪಡಿಸಿ ಇವತ್ತು ಇವ ಈಗ ಪರವಾನಗಿ ಕೊಟ್ಟು ಎಲ್ಲ ಸಾವಿರಾರು ಕೋಟಿ ರೂಪಾಯಿ ಖರ್ಚು ಮಾಡಿ ಎಲ್ಲ ಕೆಲಸ ಸ್ಟಾರ್ಟ್ ಆದ್ಮೇಲೆ ಇವ್ರಿಗೆ ಈ ಗಮನಕ್ಕೆ ಬಂತ ಅನ್ನೋದು ನಮಗೆ ಯಾಕೆ ಈಗ ವಿರೋಧ ಮಾಡ್ತಾ ಇದಾರೆ? ಇವತ್ತು ಎರಡ್ ನೂರ ಎರಡು ಕಾರ್ಖಾನೆಗಳನ್ನ ಬಿಟ್ಟು ಬೋಲ್ಡರ್ ಸ್ಟೀಲ್ ಕಂಪನಿ ಒಂದೇ ಯಾಕೆ ಇವ್ರು ಪ್ರಶ್ನೆ ಮಾಡ್ತಾ ಇದಾರೆ? ಇವರು ಪ್ರಶ್ನೆ ಮಾಡ್ಬೇಕಾದ್ರೆ ಎಲ್ಲ ಕಾರ್ಖಾನೆಗಳನ್ನ ಕೈಗೆತ್ತಿಕೊಂಡು ಇವತ್ತೆಲ್ಲ ಕಾರ್ಖಾನೆಗಳು ಬಂದ್ ಮಾಡ್ಬೇಕು, ಕೊಪ್ಪಳ ಧೂಳ ಮುಕ್ತ ಜಿಲ್ಲೆನಾಗಿ ಮಾಡ್ಬೇಕಂತ ಇವ್ರು ಘೋಷಣೆ ಹಾಕ್ಬೇಕಾಗಿತ್ತು. ಯಾಕೆ ಅವು ಎರಡ್ನೂರಕ್ಕೆ ಎಷ್ಟು ವರ್ಷಗಳ ಕಾಲ ಆದ್ರೂ ಯಾಕನ್ನ ಧ್ವನಿ ಎತ್ತಲಿಲ್ಲ? ಇವತ್ತು ಬೋಲ್ಡೋಟ ಕಂಪನಿ ಒಂದಾಗ ಕಾಡ್ತಾ ಅದು ಬೇಡ. ಇವತ್ತು ಯಾವುದೋ ಒಂದು ದುರುದ್ದೇಶ ಅದು ಇದು ಅನ್ನೋದು ಬೇಡ. ನಮಗೆ ಕಾರ್ಖಾನೆ ಬೇಕು, ನಮ್ಮ ಯುವಕರಿಗೆ ಉದ್ಯೋಗ ಬೇಕು, ನಮಗೆ ಗುಳೆ ಹೋಗೋದು ತಪ್ಪಬೇಕು. ಹಾಗಾಗಿ ಕಾರ್ಖಾನೆಯಿಂದ ಏನೇನ ನಿಯಂತ್ರಣ ಮಾಡಕ್ ಸಾಧ್ಯ ಅದನ್ನ ಮಾಡಕ್ ಅವಕಾಶ ಮಾಡಿಕೊಡ್ಬೇಕಂತೇಳಿ ನಾನು.